ಇತ್ತ ಡ್ರೋನ್ ಪ್ರತಾಪ್ ವಿರುದ್ಧ ಮತ್ತೆ ಇಡೀ ಮನೆ ಮಂದಿ ಈಗ ತಿರುಗಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ನ ಕ್ಯಾಪ್ಟನ್ಸಿ ಓಟದಿಂದ ಈಗ ಹೊರಗೆ ಹಾಕುವಂಥ ಎಲ್ಲ ಪ್ಲಾನ್ ಮತ್ತು ಹುನ್ನಾರಗಳನ್ನು ಮಾಡಲಾಗಿದೆ. ಎಲ್ಲರೂ ಕೂಡ ಮಾತಾಡಿಕೊಂಡೇ ಈಗ ಡ್ರೋನ್ ಪ್ರತಾಪನ್ನು ಈ ಕ್ಯಾಪ್ಟನ್ಸಿಯಿಂದ ಹೊರಗೆ ಹಾಕಲು ಪ್ಲಾನ್ ಮಾಡಿದ್ದಾರೆ. ಕ್ಯಾಪ್ಟನ್ಸಿಯಿಂದ ಹೊರಗೆ ಹಾಕಿದ್ರೆ ಮತ್ತೆ ನಾಮಿನೇಟಲ್ಲಿ ಇರ್ತಾನೆ, ಹೇಗಾದರೂ ಮಾಡಿ ಈ ವಾರ ಅಥವಾ ಮುಂದಿನ ವಾರದಲ್ಲಿ ಮತ್ತೆ ಇದು ಎಲಿಮಿನೇಟ್ ಆಗ್ತಾನೆ ಅನ್ನೋದು ಗೊತ್ತಾಗಿದೆ. ಇಲ್ಲಿ ಬಂದಂಥ ಎಲ್ಲ ಫ್ಯಾಮಿಲಿಯು ಕೂಡ ಪ್ರತಾಪ್ ಬಗ್ಗೆ ಪಾಸಿಟಿವ್ ಹೇಳಿದ್ದನ್ನು ನೋಡಿ ಹೊರಗಡೆನೂ ಕೂಡ ಪಾಸಿಟಿವ್ ವೈಬ್ ಇದೆ. ಇವನು ಯಾವುದೇ ಕಾರಣಕ್ಕೆ ಇಲ್ಲಿ ಬಿಡ್ಕೊಂಡ್ರೆ ಇನ್ನೊಂದು ಮುಳುಗಾಲ ಇಲ್ಲ, ನಾವು ಖಂಡಿತ ಕಪ್ಪತ್ರಕ್ಕೆ ಬರೋಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ ಇಡೀ ಮನೆಯವರೆಲ್ಲ ಮಾತಾಡಿಕೊಂಡು ಡ್ರೋನ್ ಪ್ರತಾಪ್ನ ಕ್ಯಾಪ್ಟನ್ಸಿಯಿಂದ ಹೊರಗಿಟ್ಟು ಆತನನ್ನು ನೇರವಾಗಿ ನಾಮಿನೇಟ್ ಮಾಡ್ಬೋದು ಎಂಬುದು ಲೆಕ್ಕಾಚಾರ ಇವರದಾಗಿದೆ. ಆಗ ಎಲಿಮಿನೇಷನ್ ಕೂಡ ಆಗೇ ಆಗ್ತಾನೆ ಎಂಬ ಲೆಕ್ಕಾಚಾರ. ಆದರೆ ಹೊರಗಡೆಯಿಂದ ಜನ ಸೇವ್ ಮಾಡ್ತಾರೆ ಎಂಬ ಒಂದು ಹೂವೇನು ಕೂಡ ಇಲ್ಲದಂಥ ಶತಮೂರ್ಖರು ಒಳಗಡೆ ಇರುವಂಥವ್ರು ಕೂಡ ಅಂತಲೇ ಹೇಳ್ಬೋದು. ಸದ್ಯ ಎಲ್ಲ ಕಾರಣಗಳಿಂದಾಗಿ ಈಗ ಡ್ರೋನ್ ಪ್ರತಾಪನ್ನು ಕ್ಯಾಪ್ಟನ್ಸಿಯಿಂದ ಹೊರಗಡೆ ಹಾಕಬೇಕು ಅಂತ ಸಿರಿ, ನಮ್ರತಾ, ವಿನಯ್, ವರ್ತೂರ್, ತುಕಾಲಿ ಎಲ್ಲರೂ ಕೂಡ ಸೇರಿ ಒಂದೇ ಆ್ಯಂಗಲಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. sangeetha ಒಬ್ಬಳು ಬಿಟ್ಟು ಇನ್ನೆಲ್ಲರೂ ಕೂಡ ಆತನನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಇದ್ರ ಬಗ್ಗೆ?